ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಸಿಷ್ಠ ಸಿಂಹ, ಹುಡುಗ ನಿತೀಶ್ ಕೋಟ್ಯಾನ್ ಅಂತ. ಇವನೇ ರಚಿಸಿ ಹಾಡನ್ನ ಜೊತೆಗೆ ನಿರ್ಮಿಸಿ ನಿರ್ದೇಶಿಸ್ತಕ್ಕಂಥ ಈ ಒಂದು ನೀನು ಇರೋದೇನೋ ಒಂದು ಈ ಹಾಡು ಇಷ್ಟರಲ್ಲೇ ನಿಮ್ಮ ಮುಂದೆ ಬರ್ತಿದೆ. ಒಳ್ಳೆಯದಾಗಲಿ, ಜೈ ಹಿಂದ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಯಶ್ ಶೆಟ್ಟಿ ಮಾತಾಡ್ತಿದ್ದೀನಿ. ಆ, ಈಗಷ್ಟೇ ಒಂದು ಶಾರ್ಟ್ ಮೂವಿ ನೋಡಿದೆ. ಯಾವುದೋ ಒಂದು ಕೆಲಸ ಮಾಡಲಿ, ಅದು ಆಫ್ಟರ್ ಕಾಲೇಜ್ ಆದಮೇಲೆ ಯಾವುದೊಂದು ಕೆಲಸ ಹುಡ್ಕೋ ಹುಡ್ಕೋದಾಗಿರ್ಬೋದು ಅಥವಾ ಯಾವುದೇ ಬಿಸ್ನೆಸ್ ಆಗಿರ್ಬೋದು, ನಾವು ಏನೇ ಮಾಡಿದರೂ ಅದರ ಎಕ್ಸ್ಪೀರಿಯೆನ್ಸ್ ಇರುವವರನ್ನು ಕಂಡು ಹಿಡಿದು ಅವ್ರ ಜೊತೆಗೆ ಮಾತುಕತೆ ಮಾಡಿ ಅದರ ಬಗ್ಗೆ ಸರಿಯಾದ ಮಾಹಿತಿ ಕಲೆಕ್ಟ್ ಮಾಡಿ ಮುಂದಕ್ಕೆ ಹೋದರೆ ಮಾತ್ರ ನಮಗೆ ಸಕ್ಸಸ್. ಹಾಗೇನೋದ್ರೆ ಆಗಲ್ಲ. ಇಲ್ಲ ನಾವು ಮೋಸ ಹೋಗ್ತೀವಿ, ಇಲ್ಲ ನಮಗೆ ಮೋಸ ಮಾಡ್ತಾರೆ. ಮೋಸ ಹೋಗೋರಿಗಾಗಿಯೇ ಒಂದು ವರ್ಗ ಕಾಯ್ತಾ ಇದೆ ಮೋಸ ಮಾಡೋಕ್ಕೆ. ಸೊ ಅಂಥ ವರ್ಗದ ಮೇಲೆ ನಮ್ಮ ನಿತೀಶ್ ಕೋಟ್ಯಾನ್ ತುಂಬ ಒಳ್ಳೆ ಒಂದು ಶಾರ್ಟ್ ಮೂವಿ ಮಾಡಿದ್ದಾರೆ.
Camera rolling.
ಓ ಜೀವವೇ ನೀನು ನನ್ನುಸಿರಲಿ ಬಂದು ಅತಿ ಬೇಗ ಮರೆಯಾದೆ ಯಾಕೆ, ಅತಿ ಬೇಗ ಮರೆಯಾದೆ ಯಾಕೆ?
ಬಿಡ್ತಾರೆ ಲವಕರೆ ಮುಳ್ಳುಪಾಡಿಗೆ ಕುಶಕರೆ ಬೆಳುವಾಡಿಗೆ ಕುಲ್ಲೆ ಕುಲ್ಲೆ ಲಕ್ಕೊಡ್ಚಿ ಲಕ್ಕೊಡ್ಚಿ ಲವಕರೆತ್ತ ಲವಕರೆತ್ತ.
ನನ್ನ ಮಗ ಉಳಿಬೇಕು, ಅವನು ನಾನು ಅನ್ಕೊಂಡಿರೋದನ್ನ ಮಾಡಬೇಕು. ನನ್ನ ತಾಯಿಯವರು ಎಲ್ಲರನ್ನೂ ಗೆದ್ದು ನಂಬರ್ ಒನ್ ಆಗಲಿ ನನ್ನ ಮಗ ಅಂತ ಅನ್ಕೊಂಡೇ ಇಲ್ಲ.
ಸರ್ಕಾರದ ಯಾವುದೇ ಅನುದಾನಗಳಿಲ್ಲ, ಯಾವುದೇ M L A M P support ಇಲ್ಲ, ಯಾವುದೇ ಕಂಪ್ನಿ ದುಡ್ಡು ಬರಲ್ಲ, ಫಾರಿನ್ ಫಂಡ್ ಬರಲ್ಲ. ಜನಗಳ ಪ್ರೀತಿ, ಜನಗಳು ಕೊಟ್ಟಂತ ಒಂದೊಂದು ರೂಪಾಯಿಂದ ಈ ಸಂಸ್ಥೆ ನಡೀತಾ ಇದೆ.
ॐ साई नमो नमः। श्री साई नमो नमः। जय जय साई नमो नमः। सद्गुरु साई नमो नमः।
ಸೊ ಫೈನಲ್ ಆಗಿ ಶಿರಡಿಗೆ ಬಂದಾಯಿತು. ಸೊ ಇಲ್ಲಿ ನಿಮಗೆ ತುಂಬ ಜನ ಮೋಸ ಮಾಡ್ತಾರೆ, ನೀವು ಬಂದು ಇಳಿದಾಗಲೇ. ಸೊ ಎಲ್ಲರೂ ಇದರಿಂದ ಎಂಟ್ರಿ ಆಗ್ಬೋದು.
हमारे होटल का नाम होटल पवन धाम है और मंदिर से वॉकिंग डिस्टेंस टू मिनट्स का है। सिंगल बेड के लिए four hundred rupees, two person के लिए five hundred rupees, three person के लिए सिक्स हंड्रेड रुपीज़।
ಈಗ ನಾನು ನಮ್ಮ ಆಫೀಸ್ನ ಟಿ ವಿ ಯೂನಿಟ್ ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳಿ. ಕಂಪ್ಲೀಟಾಗಿ ಬ್ಯಾಕ್ ಸೈಡ್ಗೆ ಗ್ರೇ ಕಲರ್ ರ್ಯಾಫ್ಟರ್ಸನ್ನು ಯೂಸ್ ಮಾಡಿ ವೈಟ್ ಬ್ಯಾಕ್ಗ್ರೌಂಡ್ ಹೆಡ್ ಬೋರ್ಡನ್ನು ಕೊಟ್ಟು ಡಿಸೈನ್ ಮಾಡಿರುವಂಥದ್ದು.
ಮುನ್ನೆಚ್ಚರಿಕೆ ಅಂತಂದರೆ ಈಗ ಕೆಲವರು ಟಿ ವಿಲಿ ಆ್ಯಡ್ ನೋಡ್ತಾರೆ, ಎರಡು ಲಕ್ಷ ಮೂರು ಲಕ್ಷ, ಪಾಪ ಬಡ ಕುಟುಂಬದವರು ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷಕ್ಕೆ ಸೈಟ್ ಸಿಗ್ತದೆ ಅಂತಾರೆ. ಎಲ್ಲಿ ಸಿಗುತ್ತೆ ಸೈಟು? ಯಾವುದೇ ವಿಧವಾದ ಸೈಟ್ಗಳನ್ನ ನೀವು ನೋಡೋಕ್ಕೆ ಫಸ್ಟು ನೀವು ಹೊರಟ್ರಿ ಅಂತಂದರೆ.